ಎಲ್ರಿಗೂ ಸಂಜೆಯ ಶುಭಾಶಯಗಳು. ಮೊದಲೇದಾಗಿ ಕಲಾ ತಂಡ ತುಂಬಾ ಚೆನ್ನಾಗಿ ನಾಟಕವನ್ನು ಅಭಿನಯ ಮಾಡಿತ್ತು. ಏನೆಲ್ಲ ವಿಚಾರಗಳು ಬರಬೇಕಿತ್ತು ಅದೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಅದಕ್ಕೆ ನಾಟಕ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಖಾಸಗೀಕರಣ ಅಂತಂದ್ರೆ ಇವತ್ತಿನ ದಿನಗಳಲ್ಲಿ ಎಲ್ಲದೂ ಖಾಸಗೀಕರಣ ಆಗ್ತಾ ಇದೆ. ಎಲ್ಲ ಖಾಸಗೀಕರಣ ಮಾಡ್ತಾ ಹೋದ್ರೆ ಬಡ ಜನರು ಯಾವ ರೀತಿ ಬದುಕಬೇಕು ಅನ್ನೋದು ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಆಗಿ ಉಳಿಯುತ್ತೆ. ಇವತ್ತು ನಮ್ಮ ನಮ್ಮ ಹಳ್ಳಿಗಳಲ್ಲಿ ಅಥವಾ ಇಲ್ಲೇ ಆಗಿರ್ಬೋದು, 5 ರೂಪಾಯಿ ಟಿಕೆಟ್ ಇದ್ರೂ ಕೂಡ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ 5 ರೂಪಾಯಿ ಕೊಟ್ಟು ತೋರಿಸ್ಕೊಳ್ಳೋಕ್ಕೂ ಕೂಡ ನಮ್ಮ ಜನರು ಹಿಂದು ಮುಂದೆ ನೋಡೋಂಥ ಪರಿಸ್ಥಿತಿ, ಇಲ್ಲಿರುವಂಥ ದುಡಿಮೆ, ಆರ್ಥಿಕ ಪರಿಸ್ಥಿತಿ ಆ ಥರ ಇದೆ. ಸೊ ಇನ್ನೇನಾದ್ರೂ ಖಾಸಗೀಕರಣ ಆಗ್ಬಿಟ್ರೆ ನಾವೆಲ್ಲ ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗಿ ತೋರಿಸ್ಕೋಬೇಕು ಅನ್ನೋದು ದೊಡ್ಡ ಪ್ರಶ್ನೆ ಆಗಿ ಕಾಡುತ್ತೆ. ಸೊ ನಾಳೆ ನಡೆಯುವಂತ ಜಾಥಾಕ್ಕೆ ಎಲ್ಲರೂ ಭಾಗವಹಿಸ್ಬೇಕು. ಯಾಕಂದ್ರೆ ಖಾಸಗೀಕರಣ ಅನ್ನೋದು ಏನಾದ್ರೂ ಆಗ್ಬಿಡ್ತು ಅಂತಂದ್ರೆ ಎಷ್ಟೋ ಜನ ಜೀವನೇ ಹೋಗ್ಬಿಡುತ್ತೆ ಅಂತಾನೆ ನಾವ್ ಹೇಳ್ಬೋದು. ಯಾಕಂದ್ರೆ ತೋರ್ಸ್ಕೊಳ್ಳೋದಕ್ಕೆ ನಮ್ಮ ಹತ್ರ ದುಡ್ಡೇ ಇಲ್ಲ. ಮೊದ್ಲು ಫಸ್ಟ್ ಆಫ್ ಆಲ್ ಕೆಲಸ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ನಾವೆಲ್ಲ ಇದು ಮಾಡ್ತಾ ಇದೀವಿ. ಇನ್ನೆಲ್ಲಾನು ಖಾಸಗೀಕರಣ ಆಗ್ಬಿಟ್ರೆ ಎಷ್ಟೆಷ್ಟು ಲಕ್ಷಾನ್ಗಟ್ಲೆ ಕೊಟ್ಟು ತೋರ್ಸ್ಕೊಳಕ್ ನಮ್ ಕೈಲಿ ಆಗುತ್ತಾ ಅಂತ ಒಂದು ದೊಡ್ಡ ಪ್ರಶ್ನೆ ಅಂತ ನನ್ಗಂತೂ ಕಾಡ್ತಾನೆ ಇರುತ್ತೆ. ಯಾಕಪ್ಪ ಇದು ಖಾಸಗೀಕರಣ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಎಲ್ಲರೂ ಕೂಡ ನಾಳೆ ನಡೆಯುವಂತ ಜಾಥಾಕ್ಕೆ ಭಾಗವಹಿಸ್ಬೇಕು. ನಾವೆಲ್ಲ ದೊಡ್ಡ ದನಿಯಾಗಿ ನಿಲ್ಬೇಕು. ನಮ್ಮ ವಿಜಯನಗರದಲ್ಲಿ ಯಾವುದೇ ಖಾಸಗೀಕರಣ ಆಗೋದಕ್ಕೆ ನಾವ್ ಯಾರು ಬಿಡ್ಲೇಬಾರ್ದು. ಹಾಗೂ ಸಂವಿಧಾನ ಕೂಡ ಹೇಳುತ್ತೆ, ನಮ್ಗೆ ಬದುಕು ಹಕ್ಕಿದೆ, ನಮ್ಮ ಹಕ್ಕುಗಳನ್ನ ಕೇಳೋ ಹಕ್ಕು ಕೂಡ ನಮ್ಗಿದೆ. ಸೊ ಇದು ಆರೋಗ್ಯ ಅನ್ನೋದು ನನ್ನ ಹಕ್ಕು, ಬದುಕು ಅನ್ನೋದು ನನ್ನ ಹಕ್ಕು. ನಾವೆಲ್ಲ ನಮ್ಮ ಹಕ್ಕುಗಳನ್ನ ಪಡ್ಕೊಂಡ್ಲೇಬೇಕು. ಹಾಗಾಗಿ ನಾಳೆ ನಡೆಯುವಂತ ಜಾಥಾಕ್ಕೆ ಎಲ್ಲರೂ ಬರ್ಲೇಬೇಕಂತ ಕೇಳ್ಕೊಳ್ತಾ ಇದ್ದೀನಿ. Thank you.